ಗ್ರಾಹಕರನ್ನ ನಡೆಸ್ಕೊಳ್ಳೋದು ಬರೀ ಬಟ್ಟೆ ಚಪ್ಪಲಿ. ಭಾಳ ಜನ ದೊಡ್ಡ ದೊಡ್ಡ ಕಳ್ಳರೆಲ್ಲ ಚೆನ್ನಾಗೇ ಡ್ರೆಸ್ ಮಾಡ್ಕೊಂಬರ್ತಾರೆ ಕಳ್ಳರು. ಅವ್ರಿಗೂ ಕಣ್ಣಂತ ಹಳ್ಳಕ್ಕೆ ಬೀಳ್ತೀರಿ. ಬ್ಯಾಂಕ್ನವ್ರು ಬೀಳಲ್ವಾ? ದೊಡ್ಡ ದೊಡ್ಡ ಕಳ್ಳರಿಗೆಲ್ಲ ಬಿದ್ದೆಲ್ಲ ವಿದೇಶಕ್ಕೆ ಹೋಗ್ಲಿಲ್ವಾ ಕಾಸು ತಗೊಂಡು?
Beautiful point.
ಬಡವ ಕಷ್ಟಪಟ್ಟು ಬಾ ಕಟ್ತೀನಿ ಸ್ವಾಮಿ, ನಿಮ್ಮ ಕೈ ಮುಗಿತೀನಿ ಸ್ವಾಮಿ, ಇ ಎಮ್ ಐ ಕಟ್ತೀನಿ ಕೊಡಿ ಸ್ವಾಮಿ ಅಂತಾರೆ, ಕೊಡಲ್ಲ ಅಂತೀರಿ, ಕಳ್ಳರಿಗೆ ಬಗ್ತೀರಿ. ಹಂಗೆ ಕಲಿಯುಗ.
ನಾವು ಮೆಟ್ರೋದಲ್ಲಿ ಬಂದಿದೀವಿ, ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ, ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜಿದೆ ಅಂತ. ಬ್ಯಾಗಲ್ಲಿ ಏನಿಲ್ಲ, ಬ್ಯಾಗಲ್ಲಿ ಬಟ್ಟೆಗಳಿದಾವೆ, ಏನಿಲ್ಲ ಸರ್, ಎಲ್ಲ ಸರ್ಚ್ ಮಾಡಿದ್ದಾರೆ, ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ.
ಅಲ್ಲಿ ಸರ್ ನೋಡಿ ಬಟ್ಟೆ ಇದು.
ಹಾ, ಅವ್ರ ರೈತರವ್ರು ರೈತರವ್ರು ನೀವು ಯಾರಿಗ್ ಮಾಡ್ತೀರೋ ಮಾಡಿ. ಹಾ, ಅಲ್ಲ ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ. ಅಲ್ಲ ಬೇರೆ ಇದು ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು. ಹಾ, ಅವ್ರ ಟಿಕೆಟ್ ಇದೆ, ಎಲ್ಲ ಇದೆ ಅವ್ರದ್ದು. ಹಾ, ಅವ್ರನ್ನ ಯಾಕೆ ಒಳಗ್ ಬಿಡಲ್ಲ?
Shame for you. ಅವ್ರು ಮೇಲಿನವ್ರು ಬೈತಾರೆ ಅಂತಂದ್ರೆ ಮೇಲಿನವರು ಯಾರು? ನಿಮಗೆ ಉಳಿದಂಥವರೆಲ್ಲ ಏನೇನೋ ಮಾಡ್ಕೊಂಡು ಓಡಾಡ್ತಾವಲ್ಲ ಹುಡುಗರು ಹುಡುಗಿಯರೆಲ್ಲ, ಅವುಗಳೆಲ್ಲ ನಡೋದು ನಡೆಯತ್ತೆ ನಿಮಗೆ. ಒಂದು ಬಟ್ಟೆ ಹಾಕೊಂಡು ಬಂದ ತಕ್ಷಣ ಬಟ್ಟೆ ಮೇಲೆ ಅಳಿತೀರೇನ್ರಿ? ಹೋಗಿ ಕೆಲಸ ಮಾಡ್ರಿ, ಗದ್ದೆಯಲ್ಲಿ ಕೂತ್ಕೊಂಡು ಬಟ್ಟೆ ಮೇಲೆ ಅಳಿತಾರಂತೆ. ಮಾನ ಮರ್ಯಾದೆ ಇಲ್ಲ, ಅಸಹ್ಯ ಅನ್ಸಲ್ವಾ ನಿಮಗೆ? ನಿಮಗೆ ಹೋಗ್ಲಿ, ರಾಜ್ಯದ ಮಾನ ಮರ್ಯಾದೆ ತೆಗಿಯಕ್ಕೆ ನಿಂತಿದ್ದೀರಾ ನೀವೆಲ್ಲ ಬಿ ಎಂ ಆರ್ ಸಿಲ್ನವರು. ಶೇಮ್ ಅಂತ ಅನ್ಸತ್ತೆ. ಕೊಡ್ತಾ ಇರೋದೇನೋ ಚೆನ್ನಾಗಿದೆ ನಿಮ್ಮ ವ್ಯವಸ್ಥೆಗಳೆಲ್ಲ, ಬಟ್ ನಡ್ಕೊಳ್ತಾ ಇರುವಂಥ ರೀತಿ ಇದೆಯಲ್ಲ, ಅವ್ರು ಯಾರನ್ನೋ ಪ್ರೈವೇಟ್ನವ್ರನ್ನ ತಂದು ಅಲ್ಲಿ ಸೆಕ್ಯೂರಿಟಿ ಹಾಕೊಂಡು ಕೂತ್ಕೊಂಡಿದ್ದೀರಾ. ಅದಕ್ಕಂತಾನೆ ನೇಮಕವಾಗಿರುವಂಥ ಸೆಕ್ಯೂರಿಟಿ ಅವ್ರನ್ನ ಇಲ್ಲಿ ಇಟ್ಕೊಳ್ತಾ ಇಲ್ಲ. ಅದಕ್ಕಂತಾನೆ ಇದೆ K S I S F ನಂತಲೇ team ಇದೆ, ಅದಕ್ಕೆ ಒಂದು ಐದು ಸ್ಟೇಷನ್ ಹಾಕಿ ಬಿಟ್ಬಿಟ್ಟಿದ್ದೀರಾ.
ಕೆಲವು.
ಇನ್ನುಳಿದಿದ್ದೆಲ್ಲ ಪ್ರೈವೇಟ್ನವ್ರು ತಂದು ಇಟ್ಕೊಂಡಿದ್ದೀರಾ. ಆ ಪ್ರೈವೇಟ್ನವ್ರು ಮಾಡುವಂಥದ್ದು ಏನು ಕೆಲಸ? ಅವ್ರಿಗೆ ಕೊಡೋ ದುಡ್ಡಲ್ಲಿ ಇನ್ನೂರು ಮುನ್ನೂರು ನಿಮಗೆ ಕೂಡ ಹೋಗುತ್ತೆ. ಅಲ್ಲಿ ಬರೋ ಆರೋಪ ನಿಮ್ಮ ಮೇಲೆ ಅದೇ. ಅಸಹ್ಯ ಅನಿಸ್ತಾ ಇದೆ ನಿಮ್ಮ ಮೇಲೆ. ಹೇಳ್ತಾ ಹೋದ್ರೆ ತುಂಬಾ ಇದೆ ಬಿ ಎಂ ಆರ್ ಸಿ ವಿಚಾರದಲ್ಲಿ. ಫಸ್ಟು ಅದನ್ನು ಚೇಂಜ್ ಮಾಡಿ, ಪ್ರೈವೇಟ್ನವ್ರನ್ನ ಎಲ್ಲೆಲ್ಲಿಂದೋ ತಂದು ಹಾಕ್ತೀರಾ, ಕನ್ನಡಿಗರನ್ನ ತಂದು ನೇಮಿಸಿ ಅಲ್ಲಿ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.